ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವಾಗ ಒಂದು ape goods ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ, ಬಜಾಜ್ ಅಪೆ ಗಾಡಿ. ಈ ಗಾಡಿ ಡೀಟೇಲ್ಸ್ನ ಓನರ್ ತಿಳಿಸಿದ್ದಾರೆ. ಈ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಆದಮೇಲೆ ನಿಮಗೆ ವಿಡಿಯೋದ ಕೊನೆಯಲ್ಲಿ ಈ ಗಾಡಿ ಓನರ್ ನಂಬರ್ ಹಾಕಿರ್ತೀನಿ ವೀಕ್ಷಕರೇ. ಮಧ್ಯದಲ್ಲಿ ಫಸ್ಟಲ್ಲಿ ಎಲ್ಲಿ ಇರೋದಿಲ್ಲ, ವಿಡಿಯೋದ ಕೊನೆಯಲ್ಲಿ ಮಾತ್ರ ಈ ಗಾಡಿ ಓನರ್ ನಂಬರ್ ಹಾಕಿರ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಸಿಕ್ಕಾದ್ಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ, ಓಕೆನಾ? ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ನೀವು ನಿಮ್ಮ ಗಾಡಿ ಫೋಟೋಸ್, ಡೀಟೇಲ್ಸ್, ವಿಡಿಯೋ, ಗಾಡಿ ವಿಡಿಯೋ ಇದ್ದರೆ ವಿಡಿಯೋ ಸಹ ಇವಾಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ಈ ವಾಟ್ಸಪ್ ಸಂಖ್ಯೆಗೆ, ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರಲ್ಲ ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ. ಇದು ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ವಾಟ್ಸಪ್ ಸಂಖ್ಯೆಗೆ ನೀವು ನಾನು ಹೇಳಿದ ಹಾಗೆ ಗಾಡಿ ಫೋಟೋಸ್, ವೀಡಿಯೋಸ್, ಡೀಟೇಲ್ಸ್ ಯಾವುದೇ ಇರಲಿ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತು ನಾನೇ ನಿಮಗೆ ಕರೆ ಮಾಡಿ ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನಿಮ್ಮ ನಂಬರ್ ಡೈರೆಕ್ಟ್ ಪಾರ್ಟಿ ನಂಬರೇ ಹಾಕಿರ್ತೀನಿ ನಾವು, ಯಾವುದೇ ಥರದ ಕಮಿಷನ್ ಕೂಡ ಇರೋದಿಲ್ಲ. ಮತ್ತೊಂದು ಸಲ ಹೇಳ್ತಿದ್ದೀನಿ ವೀಕ್ಷಕರೇ, ಇದು ಗಾಡಿ ಓನರ್ ನಂಬರಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ. ಅಂದರೆ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಫೋಟೋಸ್ ಕಳಿಸಿ, ಓಕೆನಾ? ಈ ಗಾಡಿ ಓನರ್ ನಂಬರ್ ಬೇಕಂದರೆ ವೀಡಿಯೋದ ಕೊನೆಯಲ್ಲಿ ಹಾಕಿರ್ತೀನಿ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಮತ್ತೆ ಇದೇ ನಂಬರಿಗೆ ಕರೆ ಮಾಡಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರೇ ಸ್ವಲ್ಪ ತಿಳಿಸಿದ್ದಾರೆ, ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ನೀವು ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿ ನೋಡಿ. ಅವರು ಓನರ್ ಹೇಳಿರುವ ಹಾಗೆ ಎಲ್ಲ ಮಾಹಿತಿ ಅವರೇ ಓನರ್ ಕೊಟ್ಟಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ.
ಅದೇ ಇವಾಗ ಒಂದು ಅಪ್ಪೆ ಗಾಡಿ ಕಳಿಸಿದ್ರಿ ವಾಟ್ಸಪ್ಪಲ್ಲಿ,
ಹೌದು ಸರ್.
ಸೇಲ್ಗಿದೆ ಸರ್ ಅದು?
ಸರ್, ಅದು ಸೆಲ್ ಮಾಡಬೇಕಿತ್ತು.
ಓಕೆ ಸರ್, ಮಾಡಲು ಸರ್ ಅದು?
ಹೌದು ಸರ್.
ಎಷ್ಟು ಮಾಡಲು?
ಇದು ಮಾಡಲು ಎರಡು ಸಾವಿರ ಹದಿನೈದು ಸರ್.
ಎರಡು ಸಾವಿರದ
ಹದಿನೈದು ಸರ್, ಹದಿನೈದು.
ಹದಿನೈದಾ?
ಹೌದು sir.
Okay, owner sir?
Owners three, third owner sir.
ನೀವು ಮೂರನೇ ಓನರಾ?
ಹೌದು ಹೌದು ಸರ್.
ತಗೊಳ್ಳೋರು ನಾಲ್ಕನೇ ಓನರು.
ಹೌದು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಅದರಲ್ಲಿ ಅದು ತೋರಿಸ್ತಾ ಇಲ್ಲ ಸರ್ ಓಡಿದ್ದು, ಯಾಕಂದ್ರೆ ಅಲ್ಲಿಗೆ ಸ್ಟಾಪ್ ಇದೆ ಅದು ಹಾಗೆ.
ಹಾಂ ಹಾಂ.
ಹ್ಞೂ
ಡೀಸೆಲ್ ಅಲ್ಲ ಸರ್?
ಹೌದು sir, diesel.
Okay sir. Ape ಇದು ಅಪೆ ಬಜಾಜ್ ಅಪೆ ತಾನೇ ಇದು?
ಹೌದು sir, Bajaj Ape.
Okay sir. ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಸರ್ ಟೈರ್ ಒಂದು ತಿಂಗಳಾಯಿತು, ಎರಡು ತಗೊಂಡಿದ್ದೀವಿ. ಒಂದು ಆರು ತಿಂಗಳ ಪೈಲೆ ಒಂದು ಒಂದು ತೊಗೊಂಡಿದ್ದೀವಿ ಮುಂಚೆ.
ಹಾಂ ಹಾಂ ಹಾಂ.
ಮೂರು ಹೊಸದಿದೆ ಸರ್, ಚೆನ್ನಾಗಿದೆ ಮೂರು.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ ಸರ್?
ಎಲ್ಲ ಓಕೆ ಇದೆ ಸರ್ ಫುಲ್ಲು.
ಅಲ್ಲ, ಇನ್ನು ಎಷ್ಟು ದಿನ ಇದೆ?
ಏನು ಸರ್?
ಇನ್ನು ಎಷ್ಟು ದಿನ ಇದೆ ಸರ್ ಅದು?
ಎಫ್ ಸಿ ಅಂತೂ ಮೊನ್ನೆ ಮಾಡಿಸಿದ್ದು, ಇನ್ಸೂರೆನ್ಸ್ನು ಒಂದು ನಾಲ್ಕೈದು ತಿಂಗಳ ಮುಂಚೆ ಮಾಡಿಸಿದ್ದು.
ಹಾಂ ಹಾಂ ಹಾಂ.
ಹೌದು sir.
Okay, body tinkering rust?
ಎಲ್ಲ ಫುಲ್ಲು ಓಕೆ ಇದೆ ಸರ್. ಏನು ಗಾಡಿ ಅವರು ಬಂದು ಗಾಡಿ ನೋಡಿದ್ರೇ ಅವ್ರು ತಕ್ಷಣ ತಗೋತಾರೆ ಸರ್, ಆಗಿದೆ.
ಹ್ಞೂ ಹ್ಞೂ. ಒಳಗೆಲ್ಲ ಪ್ಲಾಟ್ಫಾರಮ್ ಎಲ್ಲ ಕ್ಲೀನಾಗಿದೆಯಲ್ಲ?
ಹೌದು ಸರ್, ಎಲ್ಲ ಕ್ಲೀನ್ ಸರ್, ನೀಟಾಗಿದೆ.
ಹಾಂ ಹಾಂ. ಇಂಜಿನ್ ಕಂಡೀಷನು ಚೆನ್ನಾಗಿದೆಯಾ?
Full number one sir.
ಹಾಂ ಹಾಂ. ಎಷ್ಟು ಬರ್ತಿದೆ ಈಗ ಮೈಲೇಜ್ ಪ್ರೆಸೆಂಟು?
ಮೈಲೇಜ್ ತರ್ಟಿ ಕೊಡ್ತಾ ಇದೆ ಸರ್, ಮೂವತ್ತು.
ಮೂವತ್ತು ಬರುತ್ತಾ?
ಹೌದು ಸರ್.
ಹಾಂ ಹಾಂ ಹಾಂ. ಗಾಡಿ ಮೇಲೆ ಲೋನ್ ಗೀನ್ ಏನಾದರೂ ಇದೆಯಾ ಸರ್?
ಏನೂ ಇಲ್ಲ ಸರ್, ಪೂರಾ ಕ್ಲಿಯರ್ ಇದೆ, ಏನೂ ಇಲ್ಲ. ನೆಟ್ ಕ್ಯಾಶಲ್ಲಿ ತಗೊಂಡಿದ್ದು ಸರ್ ನಾವು.
ಹಾಂ. ಓಕೆ ಓಕೆ. ಗಾಡಿ ಇರೋದೆಲ್ಲಿ ಸರ್?
ಹೌದು ಸರ್. ಏನು ಸರ್, ಇದು ಬೀದರ್ ಡಿಸ್ಟಿಕ್ಕು ಬೇಮಲ್ಖೇಡ ಅಂತ ಸರ್.
ಬೀದರ್ ಡಿಸ್ಟಿಕ್ಕು?
ಬೇಮಲ್ಖೇಡ
ಹಾಂ ಹಾಂ. ಅದು ಹಳ್ಳಿನಾ?
ಹಳ್ಳಿ, ಹೌದು ಸರ್.
ಓಕೆ. ಬಿ
ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸರ್, ಮೂವತ್ತು ನಾಲ್ಕು ಕಿಲೋಮೀಟ್ರ್.
ಬೀದರಿಂದನಾ?
ಹೌದು ಸರ್.
ಓಕೆ, ಗಾಡಿಗೆ ರೇಟ್ ಏನು ಹೇಳ್ತೀರಿ ಸರ್?
ಸರ್ ನಾವು ಅಲ್ಲಿ ಈಗ ಗಾಡಿ ರೇಟ್ ಅಂದರೆ ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ ಸರ್.
ಒಂದು
ಈಗ ನಿಮ್ಮ ಕಡೆಯಿಂದ ಬಂದರೆ ಒಂದು ಎಪ್ಪತ್ತರ ತನಕ ಕೊಟ್ಟು ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ.
ಹೌದು ಸರ್.
ಸರಿ ಸರ್, ಇದೇ ನಂಬರಾ?
ಹೌದು ಸರ್, ಇದೇ number sir.
Okay sir, update ಮಾಡ್ತೀನಿ sir.
Okay sir, thank you sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಈ ಗಾಡಿ ಬಗ್ಗೆ ಅಥವಾ ಈ ಗಾಡಿ ಇರೋ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ಇವಾಗ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿದೆಯಲ್ಲ ಅದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಓನರ್ ನಂಬರ್ಗೆ ಕರೆ ಮಾಡಿದರೆ ನಿಮಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ಸಹ ಅವ್ರ ಕಡೆಯಿಂದ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ಹೇಳುವಂಥದ್ದು, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಈ ವಿಡಿಯೋಕ್ಕೆ ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಅವ್ರಿಗೆ ಶೇರ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಫೋಟೋಸ್, ಡೀಟೇಲ್ಸ್, ವೀಡಿಯೋನ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ ವೀಕ್ಷಕರೇ. Thank you.